ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಶಾಂತಿ, ಸತ್ಯ, ಅಹಿಂಸೆ ಇವುಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಒನ್ ಪಾಯಿಂಟ್ ಫೈವ್ ಸಮಕಾಲೀನ ಮೌಲ್ಯಗಳು, ಸಮಕಾಲೀನ ಮೌಲ್ಯಗಳ ಅರ್ಥ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಉತ್ತಮ ಗುಣ ಹಾಗೂ ಜೀವಿಯನ್ನಾಗಿ ಮಾಡಿ ಸತ್ಪ್ರಜೆಯನ್ನಾಗಿ ಮಾಡುವ ಮೌಲ್ಯಗಳೇ ಸಮಕಾಲೀನ ಮೌಲ್ಯಗಳು. ವ್ಯಕ್ತಿಯ ಬದುಕಿನ ಪರಿಸರ, ಸಮಾಜ, ರಾಷ್ಟ್ರ ಮತ್ತು ವಿಶ್ವದ ಚಿಂತನೆಯನ್ನು ಗಮನಿಸಿ ಅಂತಃಪ್ರಜ್ಞೆಯನ್ನು ರೂಪಿಸುವುದಕ್ಕೆ ಸಮಕಾಲೀನ ಮೌಲ್ಯಗಳೆನ್ನುವರು. ಮೂರನೇದು, ರಾಷ್ಟ್ರ ರಾಷ್ಟ್ರಾಭಿವೃದ್ಧಿಗೆ ಸಹಾಯಕವಾಗುವಂತಹ ಮೌಲ್ಯಗಳನ್ನು ಶಿಕ್ಷಣದ ಮೂಲಕ ಕಲಿಸುವುದೇ ಸಮಕಾಲೀನ ಮೌಲ್ಯಗಳಾಗಿರುತ್ತದೆ. ನಮ್ಮ ದೇಶ ಸಂಸ್ಕೃತಿಯಲ್ಲಿ ಹಿರಿದಾದದ್ದು, ಭಾರತೀಯ ಹೃದಯ ವೈಶಾಲ್ಯತೆಗೆ ಹೆಸರಾದದ್ದು. ಹಿಂದೆ ತಮ್ಮ ಉತ್ತಮ ಸಂಸ್ಕೃತಿಯಿಂದ ಶಿಕ್ಷಣ ಮೌಲ್ಯಗಳು ವಿಶ್ವದಲ್ಲೇ ಮಾನ್ಯತೆ ಪಡೆದಿದ್ದವು. ನಮ್ಮ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಕೊಂಡೊಯ್ಯುವಂತೆ ಯಾ ಮಾಡುವುದೇ ಶಿಕ್ಷಣದ ಗುರಿಯಾಗಿರುವುದರಿಂದ ಮಹಾತ್ಮ ಗಾಂಧಿ ಹಾಗೂ ಸ್ವಾಮಿ ವಿವೇಕಾನಂದ, ಅರವಿಂದ ಘೋಷ್, ರವೀಂದ್ರನಾಥ ಟ್ಯಾಗೋರ್ ಶಿಕ್ಷಣದಲ್ಲಿ ಭಾರತೀಯ ಸಂಸ್ಕೃತಿಯ ಆದರ್ಶ ಮೌಲ್ಯಗಳ ಅಳವಡಿಕೆಗೆ ಒತ್ತಾಯಿಸಿದರು. ಅದರಂತೆ ಸ್ವತಂತ್ರ ಭಾರತದಲ್ಲಿ ನೇಮಕಗೊಂಡ ಶಿಕ್ಷಣ ಆಯೋಗಗಳು ಸಹ ಒತ್ತಾಯಿಸಿವೆ. ನಮ್ಮ ಭವ್ಯ ಭಾರತವನ್ನು ನಿರ್ಮಾಣ ಮಾಡುವವರು ಇಂದಿನ ಶಿಕ್ಷಕರು. ಇದರಿಂದ ಪರಂಪರಾಗತ ಸಂಸ್ಕೃತಿಯ ಮೌಲ್ಯಗಳ ಉತ್ತಮಾಂಶಗಳನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಪುರಸ್ಕರಿಸಿ ಸಮನ್ವಯಗೊಳಿಸಿ ದೇಶದ ವಿವಿಧ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಮರ್ಥರಾಗಬೇಕು. ಇದರಿಂದ ಭಾರತೀಯ ಆದರ್ಶ ಮೌಲ್ಯಗಳಾದ ಸತ್ಯ, ಶಾಂತಿ, ಅಹಿಂಸೆ, ತ್ಯಾಗ, ಪ್ರೇಮ, ಧರ್ಮ, ಕರ್ಮ ಮುಂತಾದವುಗಳ ಬಗೆಗೆ ಪರಿಚಯ ಪಡೆದು ಮಕ್ಕಳಿಗೆ ತಿಳಿಸಿದರೆ ಯೋಗ್ಯ ರಾಷ್ಟ್ರ ನಿರ್ಮಾಣವಾಗುವುದರಲ್ಲಿ ಸಂದೇಹವಿಲ್ಲ. ಸತ್ಯ, ಅಹಿಂಸೆ, ತ್ಯಾಗ, ಪ್ರೇಮ, ಧರ್ಮ, ಕರ್ಮ ಸಮಕಾಲೀನ ಮೌಲ್ಯಗಳ ಬಗ್ಗೆ ಮುಂದಿನಂತೆ ವಿವರಿಸಲಾಗಿದೆ. ಅದರಲ್ಲಿ ಮೊದಲನೇದು ತ್ಯಾಗ. ತ್ಯಾಗ ಮನೋಭಾವನೆಯು ಒಂದು ಶ್ರೇಷ್ಠ ಮಾನವೀಯ ಮೌಲ್ಯವಾಗಿದೆ. ಇತರರ ಶ್ರೇಯಸ್ಸಿಗಾಗಿ ಮಾನವ ತನ್ನ ತನು ಮನ ಧನಗಳನ್ನು ಆಕರ್ಷಣೆ ಮಾಡುವುದೇ ತ್ಯಾಗ. ತ್ಯಾಗವೆಂದರೆ ವೈಯಕ್ತಿಕ ಸ್ವಾರ್ಥ ಸುಖಕ್ಕೆ ಹೆಚ್ಚು ಒತ್ತು ಕೊಡದೆ ವಿವಿಧ ಮುಖಗಳಲ್ಲಿ ತನ್ನತನವನ್ನು ಕಳೆದುಕೊಳ್ಳಲಿದೆ. ಬೇರೊಬ್ಬರಿಗೂ ತೊಂದರೆ ಕೊಡದೆ ನಿರ್ಮಲಾತೀತವಾಗಿ ಇಡೀ ಸಮಾಜದ ಏಳಿಗೆಗೋಸ್ಕರ ಜೀವನ ಸವೆಸುವು ಎಂದು ಹೇಳಬಹುದು. ತಾತ್ವಿಕರು ತ್ಯಾಗವನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅವುಗಳೆಂದರೆ ತಾಮಸಿಕ ತ್ಯಾಗ, ರಾಜಸಿಕ ತ್ಯಾಗ, ಸಾತ್ವಿಕ ತ್ಯಾಗ. ತಾಮಸಿಕ ತ್ಯಾಗವೆಂದರೆ ತನ್ನ ತಿಳಿದ ಮಟ್ಟಿಗೆ ತಾನು ಇದ್ದು ಅನಾವಶ್ಯಕವಾಗಿ ತನ್ನ ಕಾಯಕ ಮಾಡುತ್ತಾ ಹಾಸಿಗೆ ಇದ್ದಷ್ಟು ಕಾಲು ಚಾಚಿಕೊಂಡು ತನ್ನ ದುಡಿಮೆಯಲ್ಲಿ ತಾನು ತೃಪ್ತಿ ಪಡುವುದು. ರಾಜಸಿಕ ತ್ಯಾಗವೆಂದರೆ ತನ್ನ ಅಂತರಾವಲೋಕನದಿಂದ ಬೇರೊಬ್ಬರಿಗೆ ವೃಥಾ ಹಿಂಸಿಸುವುದು, ಮೋಸ ವಂಚನೆ ಮಾಡುವುದರಿಂದ ಬೇರೊಬ್ಬರ ಶ್ರಮ, ವಸ್ತು, ಫಲ ನನ್ನದಲ್ಲವೆಂದು ಸಂಪೂರ್ಣವಾಗಿ ತಿರಸ್ಕರಿಸುವುದು. ಸಾತ್ವಿಕ ತ್ಯಾಗವೆಂದರೆ ಕರ್ತವ್ಯ ಬಾಹಿರನಾಗಿರದೆ ನಿರ್ವಂಚನೆಯಿಂದ ತನ್ನ ಕಾಯಕವನ್ನು ತಾನು ಶುದ್ಧ ಕಾಯ ಶುದ್ಧವಾಗಿ ಅಂದರೆ ಕಾಯ ವಾಚ ಮನಸ್ಸಿನಿಂದ ಮಾಡಿ ಯಶಸ್ಸನ್ನು ಸಾಧಿಸುವುದು. ಹಾಗೆ ಇದರ ಶೈಕ್ಷಣಿಕ ನಿಹಿತಾರ್ಥವನ್ನು ನೋಡೋದಾದರೆ ತ್ಯಾಗ ಬೆಳೆಸುವ ಮಾರ್ಗ, ತ್ಯಾಗ ಭಾವನೆಯನ್ನು ಬೆಳೆಸುವಂತಹ ವಿಷಯವನ್ನು ಪಠ್ಯಕ್ರಮದಲ್ಲಿ ಸೇರಿಸಬೇಕು. ಮಕ್ಕಳಲ್ಲಿ ದೇಶದ ಪ್ರಗತಿ ರಕ್ಷಣೆಗೆ ಯಾವುದೇ ತ್ಯಾಗಕ್ಕಾದರೂ ಸಿದ್ಧವಿರುವಂತೆ ಮಾಡಬೇಕು. ಇತರರ ಬಗೆಗೆ ಅನುಕಂಪವನ್ನು ತೋರಿ ತನ್ನಿಂದ ಸಾಧ್ಯವಾದಷ್ಟು ನಿಸ್ವಾರ್ಥದಿಂದ ತ್ಯಾಗ ಮಾಡುವ ಮನೋಭಾವವನ್ನು ಬೆಳೆಸಬೇಕು. ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು ಎಂಬ ಭಾವನೆ ತಾಳಿ ದೇಶದ ಹಿತರಕ್ಷಣೆಗಾಗಿ ಶ್ರಮಿಸುವ ಮನೋಭಾವನೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಪ್ರಸ್ತುತ ಪಾಠಗಳಲ್ಲಿ ಬರುವ ತ್ಯಾಗಮಯ ವ್ಯಕ್ತಿಗಳನ್ನು ಸಂಪೂರ್ಣವಾಗಿ ಪರಿಚಯಿಸಿ ಅವರ ತ್ಯಾಗಗುಣಗಳನ್ನು ಸಾಂಗವಾಗಿ ತಿಳಿಸಬೇಕು. ಶಿಕ್ಷಣ ಮಾಧ್ಯಮಗಳಾದ ಪತ್ರಿಕೆ, ರೇಡಿಯೋ ಮುಂತಾದವುಗಳಲ್ಲಿ ಬಿತ್ತರವಾಗುವ ತ್ಯಾಗಜೀವಿಗಳ ಜೀವ ಚರಿತ್ರೆಗಳ ನೋಡುವಂತೆ ಮಾಹಿತಿ ನೀಡಬೇಕು. ಜೊತೆಗೆ ಮಕ್ಕಳಲ್ಲಿ ದೇಶಕ್ಕಾಗಿ, ದೀನದಲಿತ ದುರ್ಬಲರಿಗಾಗಿ ಶ್ರಮಿಸುವ ಜೀವನ ಮಾಡಿ ಬಿಡುವ ಗುಣಗಳನ್ನು ಬೆಳೆಸಬೇಕು. ಭಾಷಾ ಬೋಧನೆ ಮಾಡುವಾಗ ನಾಡು, ನುಡಿ, ಸಾಹಿತ್ಯ, ಸಂಗೀತಕ್ಕೆ, ಕಲೆಗಳಿಗೋಸ್ಕರ ತಮ್ಮ ಜೀವನವನ್ನು ಮುಡುಪಿಟ್ಟು ಮಹಾನ್ ವ್ಯಕ್ತಿಗಳ ತ್ಯಾಗದ ಗುಣಗಳನ್ನು ತಿಳಿಸಬೇಕು. ಮೌಲ್ಯಗಳು ಹುಟ್ಟು ಗುಣವಲ್ಲ, ಅವು ಪಡೆದ ಗುಣಗಳಾಗಿವೆ. ಜೀವನದಲ್ಲಿ ಮೌಲ್ಯ ಅಳವಡಿಕೆ ಒಂದು ಪ್ರಮುಖ ಸಾಧನ ತಂತ್ರವಾಗಿದೆ. ಪ್ರಾಚೀನ ಕಾಲದಿಂದಲೂ ಮಕ್ಕಳ ಚಾರಿತ್ರ್ಯವನ್ನು ರೂಪಿಸುವುದು ಶಿಕ್ಷಣದ ಎರಡನೇ ಗುರಿಯಾಗಿದ್ದರೂ ವಿದ್ಯಾರ್ಥಿಗಳಲ್ಲಿ ಯೋಗ್ಯವಾದ ನೈತಿಕ ಭಾವನೆಗಳು ಮಕ್ಕಳಲ್ಲಿ ಬರುವಂತೆ ಮಾಡುವುದು ಪ್ರಮುಖ ಕಾರ್ಯವಾಗಿದೆ. ಕೇವಲ ಬೌದ್ಧಿಕ ಹಾಗೂ ಮಾನಸಿಕ ವಿಕಾಸದಿಂದ ಸರ್ವಸಿದ್ಧಿ ಸಾಧ್ಯವಿಲ್ಲ. ಅದರ ಜೊತೆಗೆ ಹೃದಯದ ವಿಕಾಸವೂ ಕೂಡ ಅತ್ಯಂತ ಮಹತ್ವದ್ದಾಗಿದೆ. ಇದು ಜೀವನದಲ್ಲಿ ಮೌಲ್ಯಗಳ ಅಳವಡಿಕೆಯಿಂದ ಸಾಧಿಸುವುದು ಸಾಧ್ಯವಾಗುವುದಿಲ್ಲ. ಸದ್ಗುಣವೇ ಜ್ಞಾನ ಎನ್ನುವ ಅಭಿಪ್ರಾಯ ಸಾಕ್ರೆಟಿಸ್ನದ್ದಾಗಿತ್ತು. ವಿದ್ವತ್ತಿಗಿಂತ ಸಚ್ಚಾರಿತ್ರಕ್ಕೆ ಹೆಚ್ಚಿನ ಸ್ಥಾನ ಅವಕಾಶ ಮಾಡಿಕೊಡುತ್ತಿದ್ದಾನೆ. ಮಕ್ಕಳ ಓದುವ ಮಕ್ಕಳ ಪುಟಗಳ ಮೇಲೆ ನೈತಿಕ ಚಾರಿತ್ರ್ಯ ರೂಪಿಸಿಕೊಳ್ಳಲು ಸಹಾಯಕವಾಗುವಂತೆ ನೇರವಾದ ಆಜ್ಞೆಗಳು ಕಂಡುಬರುತ್ತಿದ್ದವು. ಶಿಕ್ಷಣದ ಬೇರು ನೈತಿಕ ಶಿಕ್ಷಣವೆನ್ನುವುದಕ್ಕೆ ಈ ಮೇಲಿನ ಅಭಿಪ್ರಾಯ ಮುಷ್ಟಿ ನೀಡುತ್ತದೆ. ಮೌಲಿಕ ಭಾವನೆಗಳ ಪ್ರಚೋದನೆಗಾಗಿ ಪೌರಾಣಿಕ ಹಾಗೂ ಐತಿಹಾಸಿಕ ಮಹಾ ಪುರುಷರಾದ ಹರಿಶ್ಚಂದ್ರ, ಭೀಷ್ಮ, ರಾಮ, ಲಕ್ಷ್ಮಣ, ಹನುಮಂತ, ಸೀತೆ, ಸಾವಿತ್ರಿ, ದ್ರೌಪದಿ ಮುಂತಾದವರ ಆದರ್ಶಗಳನ್ನು ವಿದ್ಯಾರ್ಥಿಗಳ ಮುಂದೆ ಇಡುವುದು ಅಗತ್ಯವಾಗಿದೆ. ಇಲ್ಲಿ ಮೌಲ್ಯಗಳ ಬೆಳವಣಿಗೆಗೆ ಅನುಕರಿಸಬೇಕಾದ ಮಾರ್ಗ, ಉಪಯೋಗಿಸಬೇಕಾದ ವಸ್ತು ಹಾಗೂ ಬೆಳೆಸಬೇಕಾದ ತಂತ್ರವನ್ನು ಸ್ಪಷ್ಟಪಡಿಸಲಾಗಿದೆ. ಪುನಃ ಪ್ರಾಚೀನ ಭಾರತದ ಸೂತ್ರವನ್ನು ಅನುಸರಿಸಬೇಕಾದ ಪ್ರಶಂಸೆಗೆ ಸನ್ನಿಹಿತವಾಗಿದೆ. ಕಳೆದದ್ದನ್ನು ಪಡೆದಂತಾಗಿದೆ ಹೊರತು ಹೊಸದನ್ನು ಸೃಷ್ಟಿಸಿಲ್ಲ. ಈ ದಿಶೆಯಲ್ಲಿ ಡಾಕ್ಟರ್ ಕೊಠಾರಿ ಆಯೋಗದ ಶಿಫಾರಸುಗಳ ಮೇರೆಗೆ ನೈತಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳು ಶಿಕ್ಷಣದ ಕ್ರಮದ ಅವಿಭಾಜ್ಯ ಅಂಗಗಳಾಗಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೈತಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನೊಳಗೊಂಡು ಶಿಕ್ಷಣವನ್ನು ಕೊಡಲು ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಯೋಗ್ಯ ಮಾರ್ಪಾಡು ಮಾಡುವುದು ಅಗತ್ಯವಾಗಿದೆ. ಇದಕ್ಕೆ ಪೂರಕವಾಗಿ ಈ ಕೆಳಗಿನ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದು ಕೂಡ ಅಗತ್ಯವಾಗಿದೆ. ಈ ಮೌಲ್ಯಗಳು ಸಮಾಜದ ಪ್ರಸಕ್ತ ಸಮಸ್ಯೆಗಳನ್ನು ಪರಿಹರಿಸುವ ಮೌಲ್ಯಗಳಾಗಿವೆ. ವ್ಯಕ್ತಿಯ ಬದುಕು, ಪರಿಸರ, ಸಮಾಜ, ರಾಷ್ಟ್ರ ಹಾಗೂ ವಿಶ್ವದ ಚಿಂತನೆಗಳನ್ನು ಗಮನಿಸಿ ಅಂತಃಪ್ರಜ್ಞೆಯನ್ನು ಮೂಡಿಸುವುದು ಸಮಕಾಲೀನ ಮೌಲ್ಯಗಳ ಕಾರ್ಯವಾಗಿದೆ. ಈ ಮೌಲ್ಯಗಳು ರಾಷ್ಟ್ರದ ಬಗ್ಗೆ, ತಮ್ಮ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಅಲ್ಲದೆ ಸ್ವಾತಂತ್ರ್ಯ ಹಾಗೂ ಸಮಾನತೆಯ ಬಗ್ಗೆ ತಿಳುವಳಿಕೆ ಮೂಡಿಸುವುದು ಈ ಮೌಲ್ಯಗಳ ಕಾರ್ಯವಾಗಿದೆ.
ಪ್ರಾಚೀನ ಭಾರತದ ಮೌಲ್ಯಗಳು ಸಾಂಪ್ರದಾಯಿಕ ಮೌಲ್ಯಗಳಾಗಿದ್ದು ಅವು ಆಧ್ಯಾತ್ಮಿಕ ಅಂಶಗಳನ್ನು ಹೊಂದಿದವುಗಳಾಗಿವೆ. ಇವು ವ್ಯಕ್ತಿಯನ್ನು ಅಲೌಕಿಕದ ಕಡೆಗೆ ಒಯ್ಯುವ ಸಾಧನಗಳಾಗಿವೆ. ಆದರೆ ಇಂದಿನ ವೈಜ್ಞಾನಿಕ ಪ್ರಪಂಚದಲ್ಲಿ ವ್ಯಕ್ತಿಗೆ ಕೆಲವು ಅಮೂಲ್ಯಗಳ ಉತ್ತಮ ಜೀವಿಯಾಗಿ ಹಾಗೂ ಸತ್ಪ್ರಜೆಗಳನ್ನಾಗಿ ಮಾಡುವ ಮೌಲ್ಯಗಳ ಅಗತ್ಯತೆ ಇದೆ. ವ್ಯಕ್ತಿಯ ಹಿತಚಿಂತನೆಗಳ ಜೊತೆಗೆ ರಾಷ್ಟ್ರದ ಹಿತಚಿಂತನೆಗಳ ಕಡೆಗೆ ಗಮನ ಹರಿಸುವುದು ಈ ಮೌಲ್ಯಗಳ ಉದ್ದೇಶವಾಗಿದೆ. ಮೌಲ್ಯಗಳು ವ್ಯಕ್ತಿ ಬೆಳವಣಿಗೆಗೆ ಮಾತ್ರ ಮಹತ್ವ ಕೊಡದೆ ರಾಷ್ಟ್ರದ ಬೆಳವಣಿಗೆಗೂ ಸಹ ಅವಕಾಶ ಮಾಡಿಕೊಡುವ ಉದ್ದೇಶ ಹೊಂದಿದೆ. ಮಾನಸಿಕ ಸಂಸ್ಕರಣ, ಗುಣಶೀಲಗಳ ಸಂಪನ್ನತೆ, ವೈಜ್ಞಾನಿಕ ಮನೋಭಾವ, ಕರಕೌಶಲ, ರಾಷ್ಟ್ರದ ಹಿತಸಾಧನೆ, ಸಂಪೂರ್ಣ ವ್ಯಕ್ತಿಯ ಬೆಳವಣಿಗೆ, ಶೀಲ ಸಂಪನ್ನತೆ, ಸ್ವಾವಲಂಬಿ ಜೀವನ, ಸಮಾಜ ಹಾಗೂ ಸಮಾಜದ ವರ್ಗ ಕಲ್ಯಾಣವನ್ನು ಸಾಧಿಸುವುದು ಇತ್ಯಾದಿ ಮೌಲ್ಯಗಳು ಶಿಕ್ಷಣದಿಂದ ರೂಪುಗೊಳ್ಳಬೇಕು. ಇವುಗಳನ್ನು ಬೆಳೆಸಲು ಶಿಕ್ಷಣದಲ್ಲಿ ಕೆಲವು ಸಮಕಾಲೀನ ಮೌಲ್ಯಗಳನ್ನು ಅಭ್ಯಸಿಸುವುದು ಅತ್ಯಗತ್ಯ. ಅವುಗಳು ಯಾವುವೆಂದರೆ ವೈಜ್ಞಾನಿಕ ಮನೋಧರ್ಮ, ಬೌದ್ಧಿಕ ಪ್ರಾಮಾಣಿಕತೆ, ಸಾಮಾಜಿಕ ಸೇವೆ, ಪರಿಸರ ಸಂರಕ್ಷಣೆ. ಈ ಸಮಾಜದ ಪ್ರಸಕ್ತ ಸಮಸ್ಯೆಗಳನ್ನು ಪರಿಹರಿಸುವ ಮೌಲ್ಯಗಳಾಗಿವೆ. ಇವುಗಳಿಗೆ ಪ್ರಸಕ್ತ ಶೈಕ್ಷಣಿಕ ಮೌಲ್ಯಗಳೆಂದು ಕರೆಯುವರು. ಈ ಮೌಲ್ಯಗಳು ರಾಷ್ಟ್ರದ, ಸಮಾಜದ, ಪರಿಸರದ ಬಗ್ಗೆ, ತಮ್ಮ ಹಕ್ಕು ಹಾಗೂ ಕರ್ತವ್ಯದ ಬಗ್ಗೆ, ಸ್ವಾತಂತ್ರ್ಯ, ಸಮಾನತೆಯ ಬಗ್ಗೆ ತಿಳುವಳಿಕೆ ಮೂಡಿಸುವ ಮೌಲ್ಯಗಳಾಗಿವೆ. ಇಂದಿನ ಭಾರತದ ಶಿಕ್ಷಣವು ಪ್ರಜಾಸತ್ತಾತ್ಮಕ ತತ್ವಕ್ಕೆ ಸರ್ವವನ್ನೂ ಸಮಾನವಾಗಿ ಕಂಡು ಪ್ರೋತ್ಸಾಹಿಸುವ ಶಿಕ್ಷಣವನ್ನು ಹೊಂದಿವೆ. ಈ ಹಿಂದೆ ತಿಳಿಸಿದಂತೆ ಐಕ್ಯತೆ ಮತ್ತು ಶಾಂತಿ ತೊನ್ ತಂದರೆ ಸಂಕುಚಿತ ಮನೋಭಾವನೆಯನ್ನು ನಿವಾರಿಸುವುದು ಸಾಧ್ಯ. ಪ್ರತಿಯೊಬ್ಬ ಪ್ರಜೆಯು ತನ್ನ ಹಕ್ಕು ಮತ್ತು ಕರ್ತವ್ಯಗಳನ್ನು ಅರಿತು ಸೂಕ್ತವಾಗಿ ವರ್ತಿಸುವುದು ಅತ್ಯಗತ್ಯವಾಗಿದೆ. ಕಾರಣ ಈ ಅಂಶವನ್ನು ಅನ್ವಯಿಸಿಕೊಳ್ಳಲು ಈ ಕೆಳಗಿನ ಸಮಕಾಲೀನ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದು ತುಂಬ ಅಗತ್ಯವಾಗಿದೆ. ಅವುಗಳನ್ನು ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಅವುಗಳು ಯಾವ್ಯಾವುದಪ್ಪ ಅಂದರೆ ವೈಜ್ಞಾನಿಕ ಮನೋಧರ್ಮ. ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.